धी हचक

నీను యారే నీను యాకె ఇష్ట ఇష్టవాలం నేను యారే నేను పారాళ యారే నేను యాకే ఇష్ట ఇష్టవాలే నంగే

हजमाला

इलेक बाह हुशार

ಒಂದು ಮಾತು ಹೇಳ್ದದ ಏನು ಮಾತಾ ಡೇ ಜಗ್ ಹಿಡ್ದು ಅಣ್ಣ ಏ ಏನು ಮಾತದೆ ಕೇಳಿದ್ರ ಏನ್ರಿ ಮಾತಾ ಅವಾಗಿನ ಅವಾಗಿಂದ ಹೆಣ್ಣುಮಕ್ಳು ದೊಡ್ಡವ್ರು ಆದ್ರಂದ್ರೆ ಹೌದು ಅವಾಗಿನವರು ಅವಾಗಿನವರು ಹಾಂ ತಾಯಿ ತಂದಿ ಹೋಗಿ ಹುಡುಗ ನೋಡ್ಕೊಂಡು ಬರ್ತಿದ್ರು ಅವರು ಹುಡುಗ ನೋಡ್ಕೊಂಡು ಬಂದು ಪಾಸ್ ಮಾಡಿ ಬಂದು ಮಗಳಿಗೆ ಹೇಳ್ತಿದ್ರು ಏನಂತ ಹೇಳ್ತಿದ್ರು ಈ ಹುಡುಗ ನಮ್ಗೆ ಈ ಹುಡುಗ ಇಷ್ಟ ನಾ ಇವ್ನಿಗೆ ಲಗ್ನ ಮಾಡ್ಕೋಬೇಕು ಮಗಳ ಅಂತೇಳಿ ತಾಯಿ ತಂದಿ ಹೇಳ್ತಿದ್ರು ತಾಯಿ ತಂದಿ ಮೇಲೆ ವಿಶ್ವಾಸ ಇಟ್ಟು ಮಗಳು ಹೂ ಹತ್ತಿದಳು ಹೂ ಹತ್ತಿದ್ರು ಮಗಳೇನತ್ತಿದಳು ಹತ್ತಿದ್ಳು ಹೂ ಹತ್ತಿದಳು ಹೂ ಹತ್ತಿದಳು ಅದು ಆಗಿನ ಕಾಲ ಆಗಿನ ಕಾಲ ಈಗ ಹ್ಯಾಂಗ ಅಲ್ಲ ಈಗ ಅಂತ ಹ್ಯಾಂಗ್ರ ಹುಡುಗ ಹುಡುಗಿಗೆ ಇಷ್ಟ ಆಗ್ಬೇಕು ಹುಡುಗ ಹುಡುಗಿಗೆ ಇಷ್ಟ ಆಗ್ಬೇಕು ಹುಡುಗಿ ಇಷ್ಟ ಹೌದಾ ಅವ್ರ ಪೋಟು ಇವ್ರ ಮೊಬೈಲ್ದಾಗ ಇವ್ರ ಪಟ್ಟು ಅವ್ರ ಮೊಬೈಲ್ದಾಗ ಹಂಗೆ ವಾಟ್ಸ್ಆಪ್ ಇನ್ಸ್ಟಾಗ್ರಾಮ್ ಎಲ್ಲ ಚಾಟಿಂಗ್ ಚಾಲು ಹಲೋ ಅವ್ರ ಪಟ್ಟು ಇವ್ರ ಮೊಬೈಲ್ ದಾಗ ಇವ್ರ ಪಟ್ಟು ಅವ್ರ ಮೊಬೈಲ್ದಾಗ ಅತ್ತಿ ಮಾವನ ಪೋಟು ಆ ಗುಂಟು ಇರಬೇಕು ಈಗಿನ ಹೆಣ್ಮಕ್ಳು ಪ್ಲಾನ್ ಪ್ಲಾನ್ ಆ ವಿಚಾರ ಮಾಡು ಈ ತಾಯಿ ತಂದಿಗೆ ಒಬ್ಬ ಹೆಣ್ಮಕ್ಳು ಹುಟ್ಟಿ ಬಂದಳು ಹುಟ್ಟಿ ಬಂದಳು ಬಹಳ ದಿವಸದ ಮ್ಯಾಗ ಅದ್ರ ಮ್ಯಾಗ ಮುಂದೆ ಮಕ್ಕಳು ಆಲಿಲ್ಲ ಆಗ್ಲಿಲ್ಲ ಈಗಿನ ಹೆಣ್ಮಕ್ಳದ್ ಕತ್ತಿ ಹೇಳದ್ ಹೌದು ಒಬ್ಬ ಹೆಣ್ಮಕ್ಳು ಹುಟ್ಟಿ ಬಂದಳು ಅದ್ರ ಮ್ಯಾಗ ಮುಂದೆ ಮಕ್ಕಳು ಆಲಿಲ್ಲ ತಾಯಿ ತಂದಿ ಹೆಣ್ಣಂದ್ರುನು ಅದೇ ಅಂದ್ರು ಅದೇ ತಿಳಿದುಕೊಂಡು ಬಹಳ ಪ್ರೇಮದಿಂದ ಆ ಮಗಳನ್ನ ಸಲುತ್ತಿದ್ರು ಜಾಕಿ ಮಾಡ್ತಿದ್ರು ಮಗಳಿಗೆ ಹೂ ಬೆಳೆಸದಂಗ್ ಬೆಳೆಸ್ತಿದ್ರು ಬೆಳೆಸಿದ್ರು ಮಗಳಿಗೆ ಹೂ ಬೆಳಸದಂಗ ಬೆಳೆಸಿದ್ರು ಬೆಳೆಸುದ್ರು ಮುಂದೆ ಪ್ರಾಯಕ್ ಬಂದಳು ಮಗಳು ಪ್ರಾಯಕ್ಕೆ ಬಂದ ಕೂಡ ತಾಯಿ ತಂದಿಗೆ ಚಿಂತೆ ಆಯ್ತು ಚಿಂತೆ ಆಯ್ತು ಏನಂತ ನಮ್ ಮಗಳಿಗೆ ಹೂ ಬೆಳೆಸದಂಗ್ ಬೆಳೆಸಿದಿವಿ ನಾವು ಮುಂದೆ ನಮ್ ಮಗಳಿಗೆ ಅಂತ ವರ ಸಿಗತಾನು ಹೌದು ಚಲೋ ಸಿಗುತ್ತಾನೋ ಕೆಟ್ಟವ್ ಸಿಗುತ್ತಾನೋ ಅಂತ ಹೇಳಿ ಹಿಂಗ ವಿಚಾರ ಮಾಡ್ತಿದ್ರು ನೌಕರಿ ಮಾಡೋ ಹುಡುಗನ ವರನೆ ಅವ್ರ ಮನಿಗ್ ಬತ್ತು ಮನೆಗೆ ಬತ್ತು ಮನಿಗ್ ಬಂದ ಕೂಡ ತಾಯಿ ತಂದೆ ಖುಷಿ ಆಯ್ತು ಖುಷಿ ಆಯಿತು ಎಷ್ಟು ಹುಂಡ ಎಷ್ಟು ಬಂಗಾರ ಬೇಡ್ತಾರ ನೋಡು ಅಟ್ಟು ಪಟ್ಟು ಮಗಳ ಲಗ್ನ ಮಾಡಿದ್ರು ಮಾಡಿದ್ರು ಮಗಳಿಗೆ ಕರ್ಲಿ ಕಳೆಯ ಕಾರ್ ತಗೊಂಡ್ ಬಂದ ಹೌದೌದು ಕಾರ್ ತಗೊಂಡ್ ಬಂದ ಏನ್ ತಗೊಂಡ್ ಬಂದ ಕಾರ್ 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 ತಗೊಂಡ್ ಬಂದ ತಾಯಿ ತಂದಿ ಬಾಕಲ್ ಬಲಕ್ ನಿತ್ತಾರ ಬಾಕಲಿ ಬಲಿಯ ತಾಯಿಗೆ ಸರಿಸಿ ತಾಯಿ ತಂದಿಗೆ ಸರಿಸಿ ಮಗಳು ನಡಬರ್ಕಿಂದ ಹೋಗಿ ಕಾರನೆ ಕೂತ್ಳು ಕಾರು ಹೆಣ್ಣಂದ್ರುನು ಅದೇ ಗಂಡಂದ್ರು ಅದೇ ತಿಳಿದುಕೊಂಡು ಎಷ್ಟು ಪ್ರೀತಿ ಪ್ರೇಮ ತೋರ್ಸಿದ್ರು ಕೂಡ ನಮ್ ಮಗಳು ನಮ್ ಮನೆಯಾಗ ಉಳಿಲಿಲ್ಲಲ್ಲ ಉಳಿಲಿಲ್ಲಲ್ಲ ಇದು ಸ್ಥಿರವಾಗಿರ್ತಕ್ಕಂಥ ಮನೆಯ ಅಲ್ಲ ಹೌದು ನಮ್ ಮಗಳು ನಮ್ ಬಿಟ್ಟು ಗಂಡನ ಮನೆಗೆ ಹೊಂಟಳಲ್ಲ ಹೌದು ಹಿಂಗ್ ಹೇಳ್ಕೊತು ಅಳತಿದ್ರ ಕರೆ ಮಗಳೇನು ತಿರುಗಿ ನೋಡ್ಲಿಲ್ಲ ನೋಡ್ಲಿಲ್ಲ ಮಗಳು ತಿರುಗಿ ನೋಡ್ಲಿಲ್ಲ ಹೌದು ತಿರುಗಿ ನೋಡ್ಲಿಲ್ಲ ಕಾರ್ ಚಾಲು ಆಯ್ತು ಚಾಲು ಆಯ್ತು ಕಾರ್ ಚಾಲು ಆಗಿ ಹತ್ತು ಮಾರು ಮುಂದ ಹೋಯ್ತು ಹತ್ತು ಮಾರು ಮುಂದೆ ಹೋಗಿ ಕಾರ್ ನಿತ್ತು ಎಣ್ಣೆ ಆಯ್ತು ಎಣ್ಣೆ ಆಗಿಲ್ಲ ಹ ಕಾರ್ ನಿತ್ತು ಆ ಇಳಿದು ಓಡಿ ಮಗಳು ಬಂದು ತಾಯಿ ತಂದಿ ಮುಂದೆ ನಿತ್ತಳು ತಾಯಿ ತಂದಿ ಇನ್ನು ದುಃಖ ಹೌದು ಆಗಲಕತ್ತು ಬಂದಿ ಇದು ಮನಿ ನಿನ್ನ ಗಂಡನ ಮನಿ ಸ್ಥಿರವಾಗಿರ್ತಕ್ಕಂಥ ಮನಿ ಐತಿ ಅತ್ತಿ ಮಾವನಿ ತಾಯಿ ತಂದಿ ಅಂತ ತಿಳಿ ಗಂಡನಿಗೆ ದೇವರ ಅವ್ರು ಸೇವಾ ಮಾಡೋ ತಾಯಿ ನೀನು ಮುಕ್ತಿ ಮಾರ್ಗಕ್ಕೆ ಹೋಗಿ ಮುಡ್ತಿ ನಮಗ್ ಬಿಟ್ಟು ಹೋಗ್ಲಿಕ್ಕೆ ನಿನಗ ತಾಸದೇನು ಹೌದು ನಮಗೆ ಬಿಟ್ಟು ಹೋಗಲಕ್ಕೆ ನೀನು ನೋವಾಗಲಕ್ಕೆ ಅಂತ ಅದನ್ನ ತೇಳಿ ತಾಯಿ ತಂದೆ ಕೇಳಿದ ಕೂಳಿನ ಯಾವಾಗ ಮಗಳು ಹೇಳ್ತಾಳ ನಾನು ಹೇಳ್ತಳ ಮಗಳು ಯವ್ವಾ ಹಾ ಯಪ್ಪ ಯವ್ವಾ ನಿಮಗೆ ಬಿಟ್ಟು ಹೋಗಲಕ್ಕೆ ನನಗೆ ನೋವಾಗಲಕ್ಕೆ ಕತ್ತಿಲ್ಲ ಇಲ್ಲ ಇಲ್ಲ ಯಪ್ಪ ಹಾ ನಿಮಗೆ ಬಿಟ್ ಹೋಗಲಕ್ಕೆ ತ್ರಾಸ ಆಗಲಕ್ಕೆ ಕತ್ತಿಲ್ಲ ಹೌದು ಮನೆಯಾಗ ಮೊಬೈಲ್ ಚಾರ್ಜರ ಮೇಕಪ್ ಸಟ್ ಟಿನಿ ಒಯ್ಲಿಕ್ಕೆ ಬಂದಿನ ಅಂದ್ರುತ ಮಗಳು ಹೌದು ಮೊಬೈಲ್ ಚಾರ್ಜರ್ ಕ ಮೇಕ್ಅಪ್ ಸೆಟ್ ಇದ್ದ ಟೂ ತಾಯಿ ತಂದೆಗಳಿಲ್ರಿಪ್ಪ ಹಾ ಇಲ್ಲ ಅಂತ ದಿನವಲ್ಲ ಈಗ ಬಂದ ಹೌದು ಆಗಿನ ಅವರ ಮೇಲೆ ಈಗ ಹಾಡೋದ ಇರ್ಲಿ ಇರ್ಲಿ ಕಲಿಗಿ ಹಚ್ಚದ ಹಲಿಗಿ ಇರಬೇಕು ಬಾ ಹುಷಾರಾ